ನಮಸ್ಕಾರ. ನಾವು ಆನಂದಪುರ ವಾಸಿಗಳಿಗೆ ಪ್ರತಿ ವರ್ಷ ಜುಲೈ 1ನೇ ತಾರೀಕು ಬಂದಾಗ ಒಂದು ಸಂತೋಷದ ವಿಚಾರ ನೆನಪಾಗುತ್ತೆ. ಯಾಕಂತೇಳಿದರೆ ಜುಲೈ 1ನೇ ತಾರೀಕು 1922ರಲ್ಲಿ ನಮ್ಮ ಊರಿನಲ್ಲಿ ಜನಿಸಿದಂಥ ಒಂದು ಮಗು, ಆ ಮಗು ನಂತರ ವಿಶೇಷ ವ್ಯಕ್ತಿಯಾಗಿ ಬೆಳೀತಾರೆ. ಆ ಮಗು ಅವರೇ ಶಿಕಾರಿಪುರ ರಂಗನಾಥ್ ರಾವ್, ASI ಮುಖ್ಯಸ್ಥರಾದರು. ದ್ವಾರಕಾ ನಗರ, ಮುಳುಗಿದ ದ್ವಾರಕಾ ನಗರವನ್ನು ಕಂಡುಹಿಡಿದರು. ಮತ್ತು ಇವರ ಆನಂದಪುರದ ಪ್ರೀತಿ ಎಷ್ಟಿತ್ತು ಅಂತ ಹೇಳಿದರೆ, ಅವರು ಎಲ್ಲೇ ಹೋದರು, ಎಲ್ಲೇ ಬಂದರು, ಯಾವ ದೊಡ್ಡ ಸ್ಥಾನಕ್ಕೆ ಹೋದರು, ನಾನು ಹುಟ್ಟಿದ್ದು ಆನಂದಪುರಂನಲ್ಲಿ, ಶಿವಮೊಗ್ಗ ಜಿಲ್ಲೆ ಆನಂದಪುರಂನಲ್ಲಿ ಅಂತ ಅವರು ಅದನ್ನು ಹೇಳ್ಕೊತಿದ್ರು. ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಸಾಹಿತ್ಯದಲ್ಲಿ ಡಾಕ್ಟ್ರೇಟ್ ಮಾಡ್ತಾರೆ, ಜವಾಹರ್ಲಾಲ್ ಫೆಲೋಶಿಪ್ ಪಡೀತಾರೆ, ಭಾರತೀಯ ಆರ್ಕಾಲಜಿಕಲ್ ಇಲಾಖೆಯ ಮುಖ್ಯಸ್ಥರಾಗ್ತಾರೆ, ಮೆರಿನ್ ಆರ್ಕಾಲಜಿ ಸಂಶೋಧನಾ ಸಂಸ್ಥೆ ಸ್ಥಾಪಕರಾಗ್ತಾರೆ. 1980ರಲ್ಲಿ ನಿವೃತ್ತರಾಗ್ತಾರೆ. ಆದರೆ ಕೇಂದ್ರ ಸರ್ಕಾರ ಇವರ ಅದ್ವಿತೀಯ ಸಾಧನೆಗಳಿಂದ ಇವರನ್ನು ಪುನಃ ವಿಶೇಷವಾಗಿ ASI ನಿರ್ದೇಶಕರಾಗಿ ನೇಮಿಸ್ತದೆ. ಕ್ರಿಸ್ತ ಪೂರ್ವದ 1000 ವರ್ಷ ಭಾರತದ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲವಾಗಿತ್ತು. ಶ್ರೀಕೃಷ್ಣನ ದ್ವಾರಕೆ ಮುಳುಗಿದ್ದು ಅಧಿಕೃತ ಎಂಬುದಿರಲಿಲ್ಲ. ಆದರೆ ಹಿಂದೂ ಪವಿತ್ರ ಗ್ರಂಥ ಮಹಾಭಾರತದಲ್ಲಿ ಮಾತ್ರ ಇದು ಉಲ್ಲೇಖ ಆಗಿದ್ದರೂ ಇದೊಂದು ನೀತಿ ಕಥೆಯಾಗಿರಬೇಕೆಂಬ ತರ್ಕಗಳು ಇತ್ತು. ಡಾಕ್ಟರ್ S.R. Rao ನೇತೃತ್ವದ ತಂಡ ಮುಳುಗಿದ ದ್ವಾರಕಾ ನಗರ ಸಂಶೋಧನೆ ಮಾಡುತ್ತದೆ. ಇದರಿಂದ ಕ್ರಿಸ್ತ ಪೂರ್ವ 1528ರಲ್ಲಿ ಪುರಾಣದಲ್ಲಿ ಉಲ್ಲೇಖವಾಗಿರುವ ದ್ವಾರಕಾ ನಗರ ಸುಸಜ್ಜಿತ ನಗರ ಇತ್ತು ಎಂಬುದೊಂದು ಪ್ರಪಂಚಕ್ಕೆ ತಿಳಿತದೆ. ಇದರ ಜೊತೆಗೆ ಇಂಡಸ್ ವ್ಯಾಲಿ ನಾಗರಿಕತೆಯ ಹರಪ್ಪ ಸಂಶೋಧನೆ, ಸಿಪ್ರಸ್, ಸಿರಿಯಾದ ತಾಮ್ರಯುಗಕ್ಕಿಂತ ಪುರಾತನ ನಾಗರಿಕತೆಗೆ ಭಾರತದ್ದು ಎಂದು ಸಾಬೀತುಪಡಿಸಿತು. ಭಾರತದ ಪುರಾತನ ಲೋಥಲ್ ಬಂದರು ಉತ್ಖನನ ಸಂಶೋಧನೆ, ರಂಗಾಪುರ್, ಅಮರಾಲಿ, ಭಗತ್ರಾವ್, ಹನೂರು, ಐಹೊಳೆ, ಕಾವೇರಿಪಟ್ಟಣಂ ಉತ್ಖನನಗಳು, ತಾಜ್ ಮಹಲ್ನಂಥ ರಾಷ್ಟ್ರೀಯ ಸ್ಮಾರಕಗಳ ಸಂರಕ್ಷಣೆ, ಹೀಗೆ ಸಾಗುತ್ತದೆ ಇವರ ಮಹತ್ವದ ಕಾರ್ಯಗಳು. 3 ಜನವರಿ 2013ರಲ್ಲಿ ಇಹಲೋಕವನ್ನು ತ್ಯಜಿಸ್ತಾರೆ. ಇಲ್ಲಿ ಇನ್ನೊಂದು ವಿಶೇಷವನ್ನು ನಾನು ಹೇಳೋಕ್ಕೆ ಇಷ್ಟಪಡಬೇಕಾಗತ್ತೆ. ಯಾಕಂತೇಳಿದರೆ ಇವರು ಆನಂದಪುರದಲ್ಲಿ ಜನಿಸೋದು ಒಂದು ವಿಶೇಷ, ಮತ್ತು ಇವರಿಗೆ ಹೆಸರನ್ನು ಆನಂದಪುರದ ಪುರದೈವ ರಂಗನಾಥ ಸ್ವಾಮಿಯ ಹೆಸರನ್ನೇ ಇಡ್ತಾರೆ. ಅದಕ್ಕೆ ಒಂದು ಕಾರಣವಾದಂಥ ಒಂದು ವೃತ್ತಾಂತ ಕೂಡ ಇಲ್ಲಿದೆ.
ಇವ್ರ ತಂದೆ ಕೃಷ್ಣ ಪ್ರಸಾದರು ಆನಂದಪುರನಲ್ಲಿ ಬ್ರಿಟಿಷರ ಆಡಳಿತ ಕಾಲ, ಅಂದರೆ ಮೈಸೂರು ಸರ್ಕಾರ ಇರುತ್ತೆ, ಬ್ರಿಟಿಷರು ಆಡಳಿತ ನಡೆಸ್ತಾ ಇರ್ತಾರೆ. ಆ ಕಾಲದಲ್ಲಿ ಅವರು ಶೇಖ್ದಾರರಾಗಿರ್ತಾರೆ ಆನಂದಪುರದಲ್ಲಿ. ಅವರು ಶಿಕಾರಿಪುರ ಮೂಲದ ಮಾಧ್ವ ಬ್ರಾಹ್ಮಣರು. ಆನಂದಪುರಂನಲ್ಲಿ ಉದ್ಯೋಗಕ್ಕಾಗಿ ಬಂದಾಗ ಆನಂದಪುರದ ರಂಗನಾಥಸ್ವಾಮಿ ದೇವಾಲಯದ ಅಗ್ರಹಾರದಲ್ಲಿ ವೇದನಾರಾಯಣ ಭಟ್ರ ಕುಟುಂಬಕ್ಕೆ ಸೇರಿದ ಮನೆಯಲ್ಲಿ ವಾಸ ಆಗಿರ್ತಾರೆ. ಆ ಮನೆ ಎದುರೇ ಮಾಧ್ವ ಬ್ರಾಹ್ಮಣರಾಗಿದ್ದಂಥ ಶಿಕ್ಷಕರಾಗಿದ್ದ ಶೇಷಾಚಾರ್ಯರ ಮನೆ ಇತ್ತು. ಅದು ಈಗ ಶೇಷಾಚಾರ್ಯ ಮಗ ಪ್ರಾಣೇಶಾಚಾರ್ಯ ಇದ್ದಾರೆ. ಈಗ S.R. ರಾವ್ ಜನಿಸಿದ ಮನೆ ಇದೆಯಲ್ಲ, ಆ ಜಾಗದಲ್ಲಿ ರಂಗನಾಥ್ ಭಟ್ರ ಸಹೋದರ ಸುಂದರೇಶ್ ಅವರ ಮನೆ ಇದೆ. ಇಲ್ಲೊಂದು ವಿಶೇಷ ಘಟನೆ ನಡೀತದೆ. S.R. ರಾವ್ ಅವರ ತಾಯಿ ಹೊಟ್ಟೆಯಲ್ಲಿದ್ದಾಗ ನಡೆದಿತ್ತು. ಅವ್ರ ತಾಯಿಗೆ ಹೆರಿಗೆ ದಿನ ಸಮೀಪಿಸ್ತಾ ಇರ್ತಾ ಇರ್ಬೇಕಾದ್ರೆ ಅವರ ಸಂಪ್ರದಾಯದಂತೆ ನೀರು ಎರೆಸ್ಕೊಳ್ಳುವಂಥ ಒಂದು ಕಾರ್ಯಕ್ರಮ ಇರುತ್ತೆ. ಅದಕ್ಕೆ ತಯಾರಾಗಿ ತಮ್ಮ ಆಭರಣಗಳನ್ನು ಪೆಟ್ಟಿಗೆಯೊಂದರಲ್ಲಿಟ್ಟು ಭದ್ರಪಡಿಸಿಡ್ತಾರೆ. ಆವಾಗ ಪ್ರಾಣೇಶಾಚಾರ್ಯರ ತಾಯಿಯಲ್ಲ ಅಜ್ಜಿ, ಆ ಕಾಲದಲ್ಲಿ ಪ್ರಸಿದ್ಧ ಪ್ರಸೂತಿ ತಜ್ಞರಾಗಿರ್ತಾರೆ ಅವರು. ಅವ್ರ ಹೆಸರು ಭಾಗೀರಥಿ ಬಾಯಿ. ಅವರ ನೇತೃತ್ವದಲ್ಲಿ ನೀರು ಎರೆಯುತ್ತಾರೆ. ಅವತ್ತೇ ತಮ್ಮ ಉದ್ಯೋಗ ನಿಮಿತ್ತ ಸಾಗರಕ್ಕೆ ಹೋಗಿದ್ದರು. ಯಾರು? S.R. ರಾವ್ ಅವರ ತಂದೆ ಕೃಷ್ಣ ಪ್ರಸಾದರು. ರಾತ್ರಿ ಮನೆಗೆ ವಾಪಸ್ ಬರೋಕ್ಕಾಗಲಿಲ್ಲ ಅವರಿಗೆ. ಆದರೆ ಅವರಿಗೊಂದು ಕನಸು ಬೀಳುತ್ತದೆ. ಆ ಕನಸಲ್ಲಿ ಏನಾಗುತ್ತಂದರೆ, ಇವ್ರ ಮನೆಯಲ್ಲಿ ಇವ್ರ ಹೆಂಡತಿಯ ಆಭರಣಗಳನ್ನೆಲ್ಲ ಬಂದು ಕಳ್ಳ ಕತ್ಕೊಂಡು ಹೋಗ್ತಾನೆ. ಕತ್ಕೊಂಡು ಹೋಗಿ ಆ ಬಂಗಾರ ತುಂಬಿದ ಪೆಟ್ಟಿಗೆಯನ್ನು ರಂಗನಾಥ ಸ್ವಾಮಿ ದೇವಸ್ಥಾನದಿಂದ ನಮ್ಮ ಆನಂದಪುರದ ಗುಂಡಿ ಬೈಲಂತಿದೆ, ಆ ಗದ್ದೆಯಲ್ಲಿ ಮುರುಘಾ ಮಠಕ್ಕೊಂದು ಹೋಗ್ಲಿಕ್ಕೆ ಒಂದು ರಸ್ತೆ ಇದೆ, ಹೆದ್ದಾರಿ ಅಂತಿದೆ. ಆ ಹೆದ್ದಾರಿ ಪಕ್ಕದ ಬಿದಿರಿನ ಒಂದು ಪೊದೆಯ ಒಳಗಡೆ ಅದನ್ನು ಆಭರಣದ ಪೆಟ್ಟಿಗೆಯನ್ನು ಅಡಗಿಸಿಡೋದು ಕಳ್ಳನ ಇವ್ರು ಕನಸಿನಲ್ಲಿ ನೋಡ್ತಾರೆ. ಬೆಳಗ್ಗೆ ಅವಸರದಿಂದ ಅವರು ಸಾಗರದಿಂದ ಆನಂದಪುರ ಮನೆಗೆ ಬರ್ತಾರೆ. ಬಂದು ನೋಡಿದರೆ ಕನಸಿನಲ್ಲಿ ಕಂಡಂಗೆ ಮನೇಲಿ ಕಳ್ತನ ಆಗಿರ್ತದೆ. ಈ ಮನೆ ಕಳ್ತನದ ವಿಷಯ ತಿಳಿದು ಆ ಸ್ಥಳಕ್ಕೆ ಅವಾಗ ಅಮಲ್ದಾರರು ಬಂದಿರ್ತಾರೆ. ಇವರು ತನ್ನ ಕನಸಿನಲ್ಲಿ ಕಂಡಿದ್ದ ವಿಚಾರನ ಅವರೆಲ್ಲರಿಗೂ ಹೇಳ್ತಾರೆ. ಎಲ್ಲರೂ ಸೇರಿ ಅವ್ರ ಕನಸಿನಲ್ಲಿ ಅವರಿಗೆ ಎಲ್ಲಿ ಆಭರಣ ಮುಚ್ಚಿಟ್ಟಿದ್ದ ಕಳ್ಳ ಅಂತ ಹೇಳ್ತಾರಲ್ಲ, ಆ ಜಾಗಕ್ಕೆ ಎಲ್ಲರೂ ಹೋಗ್ತಾರೆ. ಅಲ್ಲಿ ಹೋಗಿ ನೋಡಿದರೆ ಆ ಆಭರಣದ ಪೆಟ್ಟಿಗೆ ಅಲ್ಲೇ ಇರುತ್ತೆ. ಅಂದರೆ ಇವರು ಇಲ್ಲಿ ಕಳ್ತನ ನಡೆದಿರೋದು ಒಂದು ರೀತಿ ಸಿನಿಮಾ ರೀತಿ ಅವ್ರ ಕನಸಿನಲ್ಲಿ ಸಂಪೂರ್ಣವಾಗಿ ಚಿತ್ರೀಕರಣದ ರೀತಿ ಕಂಡಿರುತ್ತದೆ. ಅವರೆಲ್ಲರಿಗೂ ಖುಷಿಯಾಗತ್ತೆ, ಕಳೆದು ಹೋಗಿದ್ದ ಆಭರಣದ ಪೆಟ್ಟಿಗೆ ಸಿಕ್ತಲ್ಲ ಅಂತ. ಆವಾಗ ಅವರಿಗೆ ಅನಿಸ್ತದೆ, ಇದೆಲ್ಲದೂ ಪುರದೈವ ಶ್ರೀ ರಂಗನಾಥನ ಮಹಿಮೆನೇ ಆಗಿರೋದು, ಇಲ್ಲಿದ್ರೆ ಆಗಕ್ಕೆ ಸಾಧ್ಯ ಇರಲಿಲ್ಲ. ತಮಗೇನಾದ್ರು ಗಂಡು ಮಗ ಹುಟ್ಟಿದರೆ ರಂಗನಾಥ ಅಂತ ಹೆಸರಿಡ್ತೀವಿ ಅಂತ ಒಂದು ಹರಕೆ ಮಾಡ್ಕೊತಾರೆ. ಹೀಗಾಗಿ ಜುಲೈ 1, 1922ರಂದು ಕೃಷ್ಣ ಪ್ರಸಾದರಿಗೆ ಗಂಡು ಮಗು ಆಗತ್ತೆ ದಂಪತಿಗಳಿಗೆ. ಆ ಮಗುಗೆ ಅವರು ರಂಗನಾಥ ಅಂತ ಹೆಸರಿಡ್ತಾರೆ. ಅವರೇ ಶಿಕಾರಿಪುರ ರಂಗನಾಥ್ ರಾವ್. ಶಿಕಾರಿಪುರ ಅವರ ಮೂಲ ಊರಾಗಿದ್ದರಿಂದ ಆ ಶಿಕಾರಿಪುರನೂ ಉಳಿತದೆ. ರಂಗನಾಥ್ ನಮ್ಮೂರಿನ ಆನಂದಪುರದ ಪುರದೈವ ರಂಗನಾಥನ ಹರಕೆಯ ಮಗುವಾಗಿ ಅವರ ಹೆಸರು ಶಿಕಾರಿಪುರ ರಂಗನಾಥರಾವ್ ಅಂತ ಆಗ್ತದೆ. ಇನ್ನು ಅವರು ಈ ನಮ್ಮೂರಿನಲ್ಲಿ ಜನಿಸಿದವರು ಅನ್ನೋದು ಕೂಡ ನಮಗೆ ಎಷ್ಟು ಮಹತ್ವದ ವಿಚಾರ ಅಂತೇಳಿದರೆ ನಮ್ಗೆ ನಿಜವಾಗ್ಲೂ ಹೆಮ್ಮೆ ಪಡೋ ವಿಚಾರ. ಆದರೆ ಒಂದಷ್ಟೇ ವಿಷಾದದ ವಿಚಾರ ಇದೆ, ನಮ್ಮೂರಿನಲ್ಲಿ ಯಾವುದೇ ಸರ್ಕಾರಿ ಕಚೇರಿನಲ್ಲಿ ಅವ್ರ ಫೋಟೋ ಇಲ್ಲ, ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲೂ ಅವ್ರ ಫೋಟೋ ಇಲ್ಲ. ಆದರೆ ದ್ವಾರಕೆಯ ಶ್ರೀ ಶಂಕರಾಚಾರ್ಯರ ಮಠದಲ್ಲಿ ಅವ್ರ ಫೋಟೋ ಇದೆ. ಬಹುಶಃ ಮುಂದಿನ ದಿನಗಳಲ್ಲಿ ನಮ್ಮ ಆನಂದಪುರದ ನಾಗರಿಕರು ಗ್ರಾಮ ಪಂಚಾಯತ್ನಲ್ಲಿ, ಶಾಲೆಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ S.R. ರಾವ್ ಅವರ ಫೋಟೋ ಇರಲಿ ಅಂತ ನಾನು ಆಸೆ ಮಾಡ್ತೀನಿ. ಈ ವರ್ಷದ ಅವರ ಜನ್ಮ ದಿನಾಚರಣೆ ಏನು ಹುಟ್ಟುಹಬ್ಬ ಇದೆ, 102ನೇ ಹುಟ್ಟುಹಬ್ಬ ಆಗಿದೆ. S.R. Rao ದ್ವಾರಕೆಯನ್ನು, ಮುಳುಗಿದ ದ್ವಾರಕೆಯನ್ನು ಸಂಶೋಧನೆ ಮಾಡಿದವರು ನಮ್ಮ ಊರಿನವರು ಅನ್ನೋ ಹೆಮ್ಮೆ ನಮಗೆ ಸದಾಕಾಲ ಇದೆ. ಅದು ಮುಂದಿನ ಒಂದು ತಲೆಮಾರಿಗೆ ಕೂಡ ಅದು ಉಳಿಲಿ ಅಂತ ನಾನು ಇಷ್ಟಪಡ್ತೀನಿ, ಹೇಳ್ತೀನಿ.